ಇವತ್ತಿನ ಜನ ಸಿದ್ದರಾಮಯ್ಯನ ಮೇಲೆ ಅಭಿಮಾನ ಇಟ್ಟು ಈ ಹಾಸನಕ್ಕೆ ಲಗ್ಗೆ ಇಟ್ಟಿದ್ದಾರೆ. BJP JDS ಮೈತ್ರಿ ಮಾಡ್ಕೊಂಡ್ರು ಕೂಡ ಜನಗಳ ಮುಂದೆ ಯಾವ ಮೈತ್ರಿ ತಡೀಲಿಲ್ಲ. ಜನಾಭಿಪ್ರಾಯ ಇದೆಯಲ್ಲ ಅದೇ ಮೈತ್ರಿ, ಜನಗಳು ಮಾಡ್ಕೊಂಡ್ರಲ್ಲ ಮೈತ್ರಿ, ಅದು ದೊಡ್ಡ ಮೈತ್ರಿ.
ಹಾಸನಲ್ಲಿ ದೇವೇಗೌಡರ ಕುಟುಂಬದಲ್ಲಿ ಏನು ಮಹಿಳೆಯರ ಮೇಲೆ ದಬ್ಬಾಳಿಕೆ ಆಯಿತು, ಅದಕ್ಕೋಸ್ಕರ ರಕ್ಷಣೆಗೋಸ್ಕರ ಇವತ್ತು ಸಿದ್ದರಾಮಯ್ಯನವರು ಒಳ್ಳೆಯ ಒಂದು ಮಾರ್ಗ ತೋರಬೇಕು, ಇಲ್ಲಿ ಒಳ್ಳೆಯ ಸಂದೇಶ ಬೆಳೆಸಬೇಕು. ಮುಂದಿನ ದಿನದಲ್ಲಿ ದೇವೇಗೌಡರ ಏನು ಭದ್ರಕೋಟೆ ಅಂತ, JDS ಭದ್ರಕೋಟೆ ಅಂತ ಹಾಸನ ಹೇಳ್ತಾ ಇದ್ದಾರೆ, ಮುಂದಿನ ಬಾರಿಗೆ ಒಂದೇ ಒಂದು MLA ಕ್ಷೇತ್ರ ಕೂಡ ಇಲ್ದಂಗೆ ಖಂಡಿತವಾಗೂ ಕೂಡ ಇಲ್ಲಿ ಎಲ್ಲ ಸರ್ಕಾರಿ ಸವಲತ್ತನ್ನು ಕೊಡೋದ್ರ ಮೂಲಕ ಜನಗಳ ರಕ್ಷಣೆ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ಸು ಯಾವಾಗಲೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಇರಲಿ.
ಈ ಜನಸಾಗರ ನೋಡಿದರೆ ಸಿದ್ದರಾಮಯ್ಯನವ್ರ ಶಕ್ತಿ ಏನಿದೆ, ಅವ್ರನ್ನ ಯಾರು ವಿರೋಧಿಸ್ತಾರೆ, ಅವ್ರನ್ನ ಸುಮ್ಮನೆ ಕೆಣಕಿ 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 ಅವ್ರನ್ನ ಇನ್ನೂ ಗಟ್ಟಿ ಮಾಡ್ತಾ ಇದ್ದಾರೆ ಹೊರತು ಅವ್ರ ಅಧಿಕಾರಕ್ಕೆ ಬರೋ ಅಂಥ ವರ್ಚಸ್ಸಿಲ್ಲ.
ಸಿದ್ದರಾಮಯ್ಯ ಅವರ ಸಮಾವೇಶಕ್ಕೆ ಬಂದಿದ್ದೀರಿ,
ಜನ ಜಾಸ್ತಿ ಇದ್ದಾರೆ.
ಸಿದ್ದರಾಮಯ್ಯ ಆಡಳಿತದ ಬಗ್ಗೆ ಗ್ಯಾರಂಟಿ ಯೋಜನೆಗಳು ಬಂದು 2 ವರ್ಷ ಆಗ್ತಾ ಬಂತಾ ಇದೆ.
ಏನಿಲ್ಲ ಸರ್, ಚೆನ್ನಾಗಿ ಕೊಡ್ತಾ ಇದ್ದಾರೆ, ಎಲ್ಲರೂ ಬರ್ತೈತೆ. 5 ಗ್ಯಾರಂಟಿನೂ ಎಲ್ಲನೂ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಇನ್ಮೇಲೂ ಅದೇ ಥರ ಕೊಡಲಿ, ಜನಗಳು ಅದೇ ಥರ ಓಟ್ ಹಾಕಲಿ ಅಂತ ಕೇಳ್ಕೊತಾ ಇದೀವಿ ಅಷ್ಟೇ.
135 ಇತ್ತು, 338 ಆಯಿತು, ಮತ್ತೆ 3 ಕ್ಷೇತ್ರ ಗೆದ್ರಲ್ವ?
ಹ್ಞೂ, ಅದೇ ಇನ್ನೂ ಮುಂದೆ ಬರಲಿ ಅವರು ಅಂತ ಕೇಳ್ಕೊತೀವಿ.
ಸಿದ್ದರಾಮಯ್ಯ 2ನೇ ಸಲ CM ಆಗಿರೋದು ಈ ಸಲ, ಏನು ಅನ್ಸುತ್ತೆ? 2 ಸಲ CM ಆಗಿದ್ದಾರೆ,
2 ಸಲ CM ಆಗಿದ್ದಾರೆ, ಇನ್ನು ಮುಂದೆ ಅವರ CM ಆಗೋ ಸ್ಥಾನ ಇದ್ರೆ ಆಗ್ಬೋದು ಅಂತ ಅನ್ಕೋತಿದೀವಿ ನಾವು. ಬರಲಿ ಮುಂದೆ ಅವರು.
ಅಮ್ಮ, ನೀವೇನು ಹೇಳ್ತೀರಿ?
ನಮ್ಮದು KR ನಗರನೇ, ನಮಗೂ ಸಿದ್ದರಾಮಯ್ಯನೇ ಬರಬೇಕು ಅಂತ ಬೇಡ್ಕೋತೀವಿ. ಎಲ್ಲ ಗ್ಯಾರಂಟಿನೂ ಪೂರೈಸ್ತಾ ಇದ್ದಾರೆ ಚೆನ್ನಾಗಿ, ನಮಗೂ ಅದೇ ಖುಷಿ ಆಗ್ತಾ ಇದೆ.
ದಿನ ಬಸ್ಸಲ್ಲೆಲ್ಲ ಓಡಾಡ್ತಿದ್ದೀರಿ?
ಓಡಾಡ್ತೀವಿ, ಬಸ್ಸಲ್ಲಿ ಓಡಾಡ್ತೀವಿ, ಎಲ್ಲ ತಲೂ ಹೋಗ್ತೀವಿ, ಮೈಸೂರಿಗೆ, ಹಾಸನ ಎಲ್ಲ ಓಡಾಡ್ತೀವಿ ನಾವು.
ಏನು ಅನ್ಸುತ್ತೆ ಈಗ ಸಮಾವೇಶಕ್ಕೆ ಇಷ್ಟೆಲ್ಲ ಜನ ಸೇರ್ತಿದ್ದಾರೆ?
ನಾವು ಖುಷಿಯಾಗಿ ಬಂದು ಎಷ್ಟೊಂದು ಜನ ಬಂದಿದ್ದಾರೆ, ಎಷ್ಟೊಂದು ಇದು ಮಾಡ್ತಾರೆ ಜನ, ಅವ್ರ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ ಅನ್ನೋದು ನಮಗೂ ಖುಷಿ ಆಯ್ತಿದೆ. ನಾವು ಅದಕ್ಕೆ ಅಷ್ಟು ದೂರದಿಂದ ಬಂದಿದ್ದೀವಿ.
ಅಮ್ಮ ಹೇಳಿ, ನಿಮ್ಗೆ ಅನ್ಸುತ್ತೆ CM Siddaramaiah ಸಮಾವೇಶ?
ತುಂಬ ಒಳ್ಳೇದು ಮಾಡವ್ರೆ, ತುಂಬ ಒಳ್ಳೇದು ಮಾಡವ್ರೆ, ಪರವಾಗಿಲ್ಲ, ಎಲ್ಲರಿಗೂ ಚೆನ್ನಾಗಿ ನೋಡ್ಕೋತಾರೆ. ಮುಂದೆ ಒಳ್ಳೇದಾಗಲಿ.
ಈಗ ಶಾದಿ ಭಾಗ್ಯ ಅನ್ನ ಭಾಗ್ಯ ಇವೆಲ್ಲ ಕೊಟ್ಟಿದ್ರು, ಈಗ ಗ್ಯಾರಂಟಿ ಕೊಡ್ತಿದ್ದಾರೆ,
ಎಲ್ಲ ಬರ್ತದೆ. ಸರಿ.
ಏನು ಅನ್ಸುತ್ತೆ ಸಿದ್ದರಾಮಯ್ಯನವರ ಆಡಳಿತದ ಬಗ್ಗೆ? ನಿಮ್ಗೆ 2 ವರ್ಷ ಆಯಿತು, 2ನೇ ಸಲ CM ಆಗಿದ್ದಾರೆ.
ನೋಡೋದ ಮುಂದೆ, ಮುಂದೆ ಗೆಲ್ಲಿ ಚೆನ್ನಾಗಿ, ಎಲ್ಲ ಜನ ಸೇರಲಿ, ಹಾಕ್ಲಿ, ಓಟ ಗೆಲ್ಲಿಸ್ಲಿ ಅಷ್ಟೇ.
ನಮ್ಮ ತಾಯಿನ ಮನೆ ಹಾಸನ, ಸಾಲ್ಗಾಮೆ ರೋಡು ನಮ್ಮ ತಾಯಿ ಮನೆ ಇರೋದು. ಖುಷಿ ಆಗುತ್ತೆ ಇಲ್ಲಿ ಗೆದ್ದಿದ್ದಾರಲ್ಲ ಅನ್ನೋದೊಂದು ದೊಡ್ಡ ಖುಷಿ ನಮಗೆ ಅಷ್ಟೇ.
ಅಮ್ಮ ಹೇಳಿ, ನಿಮ್ಗೆ ಅನ್ಸುತ್ತೆ?
ತುಂಬ ಖುಷಿ ಆಯ್ತದೆ ಸರ್ ನಮಗೆ.
ಈ ಸಿದ್ದರಾಮಯ್ಯನವ್ರನ್ನ ನೋಡೋದೇ ಒಂದು ಖುಷಿ ಅಂತಿರ್ತಾರೆ.
ಹೌದು, ತುಂಬ ಖುಷಿ. ಸಿದ್ದರಾಮಯ್ಯ ನೋಡೋದೇ ಒಂದು ಆನಂದ. ಅವರು ಗ್ಯಾರಂಟಿ ಯೋಜನೆ ಮಾಡೋರಲ್ಲ, ಬಡ ಕುಟುಂಬಗಳಿಗೆ ತುಂಬ ಉಪಯೋಗ ಆಯ್ತದೆ, ತುಂಬ ಖುಷಿ ಆಯ್ತದೆ ಸರ್ ನಮಗೆ.
2 ವರ್ಷ ಆಯ್ತು, ಈಗೆಲ್ಲ ಬರ್ತಿದ್ದಾವೆ, ಇನ್ನೂ CM 3 ವರ್ಷ ಇರ್ಬೇಕಂತ ಆಸೆ ಅನ್ಸುತ್ತೆ.
ಓ, ಇನ್ನೂ 3 ವರ್ಷ ಅಲ್ಲ, ಅವ್ರು 10 ವರ್ಷ ಇದ್ರೂ ಹಿಂಗೆ ಅಲ್ಲಾಡೋ ತನಕ ಇದ್ರೂ ಖುಷಿನೇ.
ಈಗ 2 ವರ್ಷ ಆಯ್ತು ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್? ಅವ್ರಿಗೆ ಆಯಸ್ಸು ಆರೋಗ್ಯ ಗಟ್ಟಿಯಾಗಿ ಕೊಟ್ಟರೆ ಭಗವಂತ, ಅವರೇ CM ಆಗಿ ಬಡ ಹೆಣ್ಮಕ್ಳುಗಳಿಗೆ, ಬಡ ಕುಟುಂಬಗಳಿಗೆ ಒಳ್ಳೇದು ಮಾಡಲಿ. ಆಮೇಲೆ ಈಗ ಅಂದರೆ ಈಗ ಗ್ಯಾರಂಟಿ ಯೋಜನೆ ಕೊಟ್ಟವರಲ್ಲ 2-2 ಸಾವಿರ ರೂಪಾಯಿ, ಅದು ತುಂಬ ಉಪಯೋಗ ಆಯ್ತೈತೆ. ಆಮೇಲೆ ಎಲ್ಲೆಲ್ಲೋ ಕ್ಷೇತ್ರಗಳು ದೇವಸ್ಥಾನಗಳು ನೋಡೋಕ್ಕಾಗಲ್ಲ ಕೆಲವರು, ಹಾಗಾಗಿ ಫ್ರೀ ಬಸ್ ಇರೋದ್ರಿಂದ ಹೋಗಿ ನೋಡ್ಕೊಂಡು ನೋಡ್ಕೊಂಡು ಬರ್ತಾವ್ರೆ. ತುಂಬ ಖುಷಿ ಆಯಿತು ಸರ್ ನಮಗೆ.
ಮಾತಾಡ್ತೀರಮ್ಮ ನೀವು?
ನಮಗೂ ತುಂಬ ಖುಷಿ ಆಯಿತು ಸರ್, ನಮಗೂ ತುಂಬ ಖುಷಿಯಾಗಿದೆ. ಅವರು ಇನ್ನೂ 3 ಸರಿ ಹಂಗೇನೆ ಬರಲಿ ಸಿದ್ದರಾಮಯ್ಯವರು. ಎಲ್ಲ ಬಡ ಕುಟುಂಬಕ್ಕೆಲ್ಲ 2,000 ಹಾಕಿದ್ದಾರೆ ಅಂದರೆ ನಮ್ಗೆ ಇನ್ನೂ ಖುಷಿ. ಅವ್ರನ್ನ ಮುಂದೆ ಬಂದರೆ ನಮಗೆ ಖುಷಿ ಆಗ್ತದೆ. ಮುಂದೆ ಬರಲಿ ಸರ್ ಅಂತ ಹೇಳ್ತಾ ಇದ್ದೀವಿ ಸರ್.
ಈ ಬಸ್ಸಲ್ಲೆಲ್ಲ ಓಡಾಡ್ತಿದ್ದೀರಿ?
ಓಡಾಡ್ತಾ ಇದ್ದೀವಿ ಸರ್, ಬಸ್ಸಲ್ಲೆಲ್ಲ ಓಡಾಡ್ತಾ ಇದ್ದೀವಿ. 2,000 ಹಾಕಿದ್ದಾರೆ, ಬಸ್ಸಲ್ಲೆಲ್ಲ ಓಡಾಡ್ತಾ ಇದ್ದೀವಿ. CM ಸಿದ್ದರಾಮಯ್ಯವರು ಇನ್ನೂ ಒಂದು ಸರಿ, ಅವರು ಇನ್ನೂ 3 ಸರಿ ಗೆದ್ದಿದ್ದಾರೆ, ಇನ್ನೂ CM ಆಗಿ ಬರಲಿ ಸರ್ ಅಂತ ಹೇಳ್ತಾ ಇದ್ದೀವಿ ಸರ್.
ಸಮಾವೇಶದ ಬಗ್ಗೆ ಏನು ಅನ್ಸುತ್ತೆ? ಸಮಾವೇಶ ಜನ ನೋಡಿದ್ರೆ ಎಲ್ಲ
ಜನಗಳು ತುಂಬ ಬಂದಿದ್ದಾರೆ, ಸಖತ್ತು ಜನಗಳು ಸಖತ್ರ ಕೊಡ್ತಾ ಇದ್ದಾರೆ ನಮ್ಮ ಸಿದ್ದರಾಮಯ್ಯವ್ರಿಗೆ. ಇನ್ನೂ ತುಂಬ ಅವ್ರಿಗೆ ಅಷ್ಟೇ ಅನುಯಾಗಿ ನಮ್ಮ ಸಿದ್ದರಾಮಯ್ಯವರು ಮುಂದೆ ಬರಲಿ ಅಂತ ನಾವು ಕೋರ್ಕೊತಾ ಇದ್ದೀವಿ ಸರ್.
ಹಾಂ, ನಾವು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿಂದ ಬಂದಿರೋರು.
ಹೇಳಿ, ಎಲ್ಲಿಂದ ಬಂದಿದ್ರಿ? ಸಮಾವೇಶ ನೋಡಿದ್ರೆ?
ಈ ಸಮಾವೇಶ ನೋಡಿ ಭಾಳ ಖುಷಿಯಾಗಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳು ಸಿದ್ದರಾಮಯ್ಯನವರ ಸ್ವಇಚ್ಛೆಯಿಂದ ಸ್ವಾಭಿಮಾನಿಗಳೇ ಬಂದಿರೋದು ಹೆಚ್ಚಿಗೆ ಜಾಸ್ತಿ. ಇಲ್ಲಿ ಯಾರನ್ನೂ ಇಲ್ಲಿ ದುಡ್ಡು ಕೊಟ್ಟು ಅಥವಾ ಇನ್ನೊಂದಾಗಿ ಕರೆಸಿಲ್ಲ. ಇವರು ಎಲ್ಲ ಸ್ವಇಚ್ಛೆಯಿಂದ ಬಂದಿರತಕ್ಕಂಥ ಜನಗಳು.
ಏನು ಅನ್ಸುತ್ತೆ ಸಿದ್ದರಾಮಯ್ಯ ಸಮಾವೇಶ ನೋಡಿದ್ರೆ? ಹಾಸನದಲ್ಲಿ ಈ ಪರಿ ಜನ ಸೇರ್ತಿದ್ದಾರೆ, ಹಾಸನ JDS ಕೋಟೆ ಅಂತ ಹೇಳ್ತಿದ್ರು.
ಹಾಸನ JDS ಕೋಟೆ ನಿಜ ಇರ್ಬೋದು, ಆದರೆ ಇವತ್ತಿನ ಸಮಾವೇಶ ನೋಡಿ JDS ಕೋಟೆ ಛಿದ್ರವಾಯಿತು ಅಂತ ಜನ ಅಭಿಪ್ರಾಯ ಮಾತಾಡ್ತಾ ಇದ್ದಾರೆ ಜನಗಳೆಲ್ಲ. ಇವತ್ತಿನ ಜನ ಸಿದ್ದರಾಮಯ್ಯನ ಮೇಲೆ ಅಭಿಮಾನ ಇಟ್ಟು ಈ ಹಾಸನಕ್ಕೆ ಲಗ್ಗೆ ಇಟ್ಟಿದ್ದಾರೆ. ಆದ್ದರಿಂದ ಯಾವುದು ಇಲ್ಲಿ ಭದ್ರಕೋಟೆ ಅಂತೇನಿಲ್ಲ, ಕೋಟೆಗಳೇ ಇರ್ಬೋದು, ಭದ್ರಕೋಟೆ ಅಂತೇನು ಯಾವುದು ಇರಲ್ಲ ಇವತ್ತು. ಹಾಂ,
BJP JDS ಮೈತ್ರಿ ಮಾಡಿಕೊಂಡು ಹೋರಾಟ ಮಾಡ್ತಿದೆ CM ಮೇಲೆ.
BJP JDS ಮೈತ್ರಿ ಮಾಡ್ಕೊಂಡ್ರು ಕೂಡ ಜನಗಳ ಮುಂದೆ ಯಾವ ಮೈತ್ರಿ ತಡೀಲಿಲ್ಲ. ಜನಾಭಿಪ್ರಾಯ ಇದೆಯಲ್ಲ ಅದೇ ಮೈತ್ರಿ. ಜನಗಳು ಮಾಡ್ಕೊಂಡ್ರೆ ಮೈತ್ರಿ ಅದು ದೊಡ್ಡ ಮೈತ್ರಿ. ಇವ್ರು ಮಾಡ್ಕೊಂಡ್ರೆ ಮೈತ್ರಿ ಕೇವಲ ನೆಪ ಮಾತ್ರಕ್ಕೆ ಮಾಡ್ಕೊಂಡ್ರೆ ಮೈತ್ರಿ ಅಂತ ಕಾಣುತ್ತೆ.
ಸೊ ನಾವು KR ನಗರದಿಂದ ಬಂದಿರೋದು. ಇವತ್ತು ಇಲ್ಲಿ ನಡೀತಿರ್ತಕ್ಕಂಥ ಸಮಾವೇಶ, ಹಿಂದೆ ದಾವಣಗೆರೆಯಲ್ಲಿ ಮೊದಲನೇ ಒಂದು ಸಮಾವೇಶ ನಡೀತಲ್ಲ, ಅದೇ ರೀತಿ ಇದು ಒಂದು ಭಾಳ ಅತ್ಯುತ್ತಮವಾದಂಥ ಸಂದೇಶ ನಡೀತಾ ಇದೆ. ಮತ್ತು ಜನಸಾಗರ ಇವತ್ತು ಇಡೀ ಒಂದು ಹಾಸನ ಜಿಲ್ಲೆನೇ ತುಂಬಿ ತುಳುಕಾಡ್ತಾ ಇದೆ. ಇವತ್ತು ಅವರು ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಯಕ್ರಮಗಳಿದೆಯಲ್ಲ, ಅದು ಇಡೀ ಒಂದು ಇವತ್ತು ಕರ್ನಾಟಕದಲ್ಲಿ ಮಾಡಿರ್ತಕ್ಕಂಥದ್ದು ಇಡೀ ರಾಷ್ಟ್ರಕ್ಕೆ ಹೆಸರು ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥದ್ದು. ಇವತ್ತು ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಹೆಚ್ಚಿನ ಈಗ ಏನಕ್ಕೆ ಹಾಕಿದ್ದಾರೆ ಅಂದರೆ ಇದರಲ್ಲಿ ಹಾಸನಲ್ಲಿ ದೇವೇಗೌಡರ ಕುಟುಂಬದಲ್ಲಿ ಏನು ಮಹಿಳೆಯರ ಮೇಲೆ ದಬ್ಬಾಳಿಕೆ ಆಯಿತು, ಅದಕ್ಕೋಸ್ಕರ ರಕ್ಷಣೆಗೋಸ್ಕರ ಇವತ್ತು ಸಿದ್ದರಾಮಯ್ಯನವರು ಒಳ್ಳೆಯ ಒಂದು ಒಂದು ಮಾರ್ಗ ತೋರಬೇಕು, ಇಲ್ಲಿ ಒಳ್ಳೆ ಸಂದೇಶ ಬೆಳೆಸಬೇಕು. ಮತ್ತು ಈ ಕಾಂಗ್ರೆಸ್ JDS ಮತ್ತು BJP ಎರಡೂ ಸರ್ಕಾರಗಳಿದ್ದರೂ ಕೂಡ ಇವತ್ತು ಮೂರು ಮುಖ್ಯ ಮೂರು ಕ್ಷೇತ್ರಗಳನ್ನು ಗೆದ್ದಿದ್ದಾರೆ. ಅದಕ್ಕೆ ಮುಂದಿನ ದಿನದಲ್ಲಿ ದೇವೇಗೌಡರ ಏನು ಭದ್ರಕೋಟೆ ಅಂತ JDS ಭದ್ರಕೋಟೆ ಅಂತ ಹಾಸನ ಹೇಳ್ತಾ ಇದ್ದಾರೆ. ಮುಂದಿನ ಬಾರಿಗೆ ಒಂದೇ ಒಂದು MLA ಕ್ಷೇತ್ರ ಕೂಡ ಇಲ್ದಂಗೆ ಖಂಡಿತವಾಗೂ ಕೂಡ ಇಲ್ಲಿ ಎಲ್ಲ ಸರ್ಕಾರಿ ಸವಲತ್ತನ್ನು ಕೊಡೋದ್ರ ಮೂಲಕ ಜನಗಳ ರಕ್ಷಣೆ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ಸು ಯಾವಾಗಲೂ ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರ ಇರಲಿ ಬಿಡಲಿ, ಸಿದ್ದರಾಮಯ್ಯನವರು ಇನ್ನೇನು 5 ವರ್ಷ ಇದ್ದರೆ ಕಂಪ್ಲೀಟಾಗಿ 5 ವರ್ಷ ಕೂಡ ಒಳ್ಳೆಯ ಉತ್ತಮವಾದಂಥ ಒಂದು ಆಡಳಿತ ಕೊಟ್ಟಿದ್ದಾರೆ. ಯಾರು ಚಿಕ್ಕ ಪುಟ್ಟ ಆಪಾದನೆಗಳು ಮಾಡ್ತಾಯಿದ್ರು ಅವೆಲ್ಲವೂ ಕೂಡ ಪರಿಶುದ್ಧ ಸುಳ್ಳು. ಸಿದ್ದರಾಮಯ್ಯನವ್ರಿಗೆ ಆಗಿರ್ತಕ್ಕಂಥ ಶಕ್ತಿ ಇದೆ. ಇವತ್ತು ಜನಸಾಗರ ನೋಡಬೇಕು, ಜನ ಯಾರ್ದೋ ಸುಮ್ಮನೆ ಮಾಡಿದ್ರೆ ಜನಸಾಗರ ಬರಲ್ಲ. ಇವತ್ತು ವೆಹಿಕಲ್ಲೇ ಲಕ್ಷಾಂತರ ವೆಹಿಕಲ್ ಬಂದಿದೆ ಅದು. ಆದರೆ ವಿರೋಧ ಪಕ್ಷಗಳು ಈ ಒಂದು ಸಮಾವೇಶನ ನೋಡಿ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ವಿರೋಧ ಪಕ್ಷದವರು ತೂಕವಾಗಿ ಆಡಳಿತ ನಡೆಸ್ತಕ್ಕಂಥವ್ರು ವಿರೋಧ ಪಕ್ಷದಲ್ಲಿ ಯಾವುದು ಪಕ್ಕ ಅವರು ಮಾಡಿದ್ದಾರೆ ಇಲ್ಲ ಅಂತ ತಿಳಿದು ಆರೋಪ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು.
ನಾವು ಅರಕಲಗೂಡು ತಾಲೂಕಿನವರು. ಈ ಜನಸಮಾವೇಶ ನೋಡಿದರೆ, ಈ ಜನಸಾಗರ ನೋಡಿದರೆ ಸಿದ್ದರಾಮಯ್ಯನವ್ರ ಶಕ್ತಿ ಏನಿದೆ, ಅವ್ರನ್ನ ಯಾರು ವಿರೋಧಿಸ್ತಾರೆ, ಅವ್ರನ್ನ ಸುಮ್ಮನೆ ಕೆಣಕಿ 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 ಅವ್ರನ್ನ ಇನ್ನೂ ಗಟ್ಟಿ ಮಾಡ್ತಾ ಇದ್ದಾರೆ ಹೊರತು ಅವ್ರ ಅಧಿಕಾರಕ್ಕೆ ಬರೋ ಅಂಥ ವರ್ಚಸ್ಸಿಲ್ಲ. ಈ ನೋಡಿದರೆ ಜನಸಾಗರ ನೋಡಿಬಿಟ್ರೆ ಎಲ್ಲಿ ನೋಡಿದ್ರು ಕಲ್ಲು ಹಾಕಿದ್ರೆ ಕಲ್ಲು ಬೀಳಲ್ಲ, ರಸ್ತೆನಲ್ಲಿ ಓಡಾಡೋಕ್ಕಾಗ್ತಾಯಿಲ್ಲ. ಇಡೀ ಹಾಸನ ಜಿಲ್ಲೆನೇ, ಹಾಸನ ಸಿಟಿನೇ ತಿರುಗಾಡೋಕೆ ಆಗ್ತಾಯಿಲ್ಲ. ಆ ಮಟ್ಟಕ್ಕೆ ಜನ ಬಂದಿದ್ದಾರೆ. ಸ್ವಾಭಿಮಾನಿ ಸಮಾವೇಶ, ಸ್ವಾಭಿಮಾನದಿಂದ ಜನ ಬಂದಿದ್ದಾರೆ. ಸಿದ್ದರಾಮಯ್ಯನವ್ರ ಶಕ್ತಿ ಇದರಿಂದ ಭಾಳ ಗಟ್ಟಿಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನೀವಾದರೂ ನಾವಾದರೂ ಭಾವಿಸ್ಬೇಕಾದಂಥ ವಿಶೇಷ.
ಹಾಸನದಲ್ಲೇ ಸಮಾವೇಶ ಯಾಕೆ ಅಂತ?
ಹಾಸನದಲ್ಲೇ ಸಮಾವೇಶ ಅಂತಂದರೆ ಟಗರು ಏನು ಮಾಡೋಕ್ಕಿಲ್ಲ, ಲೆಕ್ಕ ಹಾಕಕ್ಕೆ ಬರೋಕ್ಕಿಲ್ಲ ಕುರಿ ಅಂತಾರಲ್ಲ, ಆ ಲೆಕ್ಕ ಹಾಕಿ ತೋರ್ಸ್ಯಾರೆ. ಹೌದಾ? ಮತ್ತು ಈ ಟಗರ್ಕಲ್ಲಿ ಏನು ಶಕ್ತಿ ಇಲ್ಲ ಹಾಕಲ್ಲ ಅಂತಾರಲ್ಲ, ಅದಕ್ಕೆ ಗುದ್ದಕ್ಕೆ ಬಂದಿರೋದು. ಆ ಗುದ್ದಿ ತೋರಾಗಿದೆ. ಹೌದೇ? ಅದಕ್ಕಿನ್ನೇನು ವಿಶೇಷವಾಗಿ ಹೇಳಬೇಕಾದಿಲ್ಲ. ಆ ಹಾಸನದಲ್ಲೇ ಇಟ್ಕೊಂಡಿರೋ ಉದ್ದೇಶನೂ ಅದೇ. ಇವ್ರೇನು ಇವ್ರ ಸ್ವಾಭಿಮಾನಕ್ಕೆ ಚುಚ್ಚಿ ಚುಚ್ಚಿ ಧಕ್ಕೆ ತತ್ತಾ ಇರ್ತಕ್ಕಂಥವ್ರೆ ಅವರು, ಅವ್ರಿಗೋಸ್ಕರ ಆ ಗುದ್ದಕ್ಕೋಸ್ಕರ ಬಂದಿರತಕ್ಕಂಥದ್ದು ಈ ಸ್ವಾಭಿಮಾನಿ ಸಮಾವೇಶ ಪವರ್ ಆಗಿ ತೋರ್ತಾ ಇದೆ. Siddaramaiah powerful, powerful, powerful.
ಯಡಿಯೂರಪ್ಪನ ಮಗನ್ನ ಮೂಲ್ಗೆ ಹಾಕ್ತಾರೆ. JDSನವರೇ, BJP JDSನವರೇ ಮೂಲ್ಗೆ ಹಾಕ್ತಾರೆ. ಅವರು ಏನು ಕೋಮುವಾದ ಮಾಡ್ಕೊ ಬಂದವ್ರೆ ಸಿದ್ದರಾಮಯ್ಯನ ಬಗ್ಗೆ, ಅದು ಎಲ್ಲ ತಪ್ಪು ತಪ್ಪು, ಅದು ಮಾಡಬಾರ್ದು. ಅದು ಏನು ಗೊತ್ತಾ, ಜನ ಏನು RCC ಬಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಅದು ಸಿದ್ದರಾಮಯ್ಯನ ಬಗ್ಗೆ ಇರ್ತಾರೆ. ಸಿದ್ದರಾಮಯ್ಯನ ಯಾರು ಇದ್ರ ವಿರುದ್ಧ ಮಾತಾಡ್ತಾರೆ, ಆ ಟಗರು ಗುದ್ದಿ ಗುದ್ದಿ ಅವರ ಮುಷ್ಟಿಗೆ ರಕ್ತ ಬರಿಸ್ತದೆ. ಇದು ಗ್ಯಾರಂಟಿ. ಮೈಸೂರು ಹುಲಿ ಅದು, ಯಾರು ಕೆಂಬುವಂಗಿಲ್ಲ. ನಾವು ಕೆಎಂ ದೊಡ್ಡಿಯಿಂದ ಬಂದಿದ್ದೀವಿ.
ಹಾಸನದಲ್ಲಿ ಸಮಾವೇಶ ಮಾಡೋ ಉದ್ದೇಶ ಏನು ಅಂದ್ರೆ?
ಉದ್ದೇಶ ಅಂದರೆ ಇಲ್ಲಿ ದೇವೇಗೌಡರ ಸಿದ್ದರಾಮಯ್ಯ ಏನು ಮಾಡೋಕ್ಕಾಗಲ್ಲ ಅಂತಿದ್ದ ಶಕ್ತಿ, ಸಿದ್ದರಾಮಯ್ಯಂದು ಒಂದು ಶಕ್ತಿ, ಅದು ಐಯಿಂದ ನಾಯಕ. ಎಲ್ಲೋದ್ರೂ ಏನು ಮಾಡೋಕ್ಕಾಗಲ್ಲ, ಯಾವ ಮೂಡನು ಏನು ಮಾಡೋಕ್ಕಾಗಲ್ಲ, ಇದು ಏನು ಮಾಡೋಕ್ಕಾಗಲ್ಲ. ಇವ್ರು ಏನೇ ಮಾಡಿದ್ರು ಕೋಮಾದಿಗಳು ಇನ್ನೊಂದು ದಿನ ಇನ್ನು 15 ದಿನದಲ್ಲೇ ಬೇರೆ ಬೇರೆ ಆಗೋಯ್ತಾರೆ. ಈಗ ಕೂಡಿಕೆ ಮಾಡ್ಕೊಂಡಿದ್ರು ಅವ್ರು ಕಿತ್ತೋಯ್ತಾರೆ.
ಕೋಮಾವಧಿ ಕೋಮಾವಧಿ ಕೋಮಾವಧಿ.
ದೇವೇಗೌಡ ಮನ್ಮುರ್ಕ ಮನೆಯಾಳ, ಮನ್ಮುರ್ಕ ಮನೆಯಾಳ. ನಾನು, ನನ್ನ ಮಗ, ನನ್ನ ಮಕ್ಕಳು, ಮೊಮ್ಮಕ್ಕಳು, ಅವನಾದರೆ ಮುಖ್ಯಮಂತ್ರಿ ಆಗಬೇಕು. ಬೇರೆ ಅವನಿಗೆ ಮುಖ್ಯಮಂತ್ರಿ ಹಣೆ ಮಾರಿಲ್ಲ ದೇವೇಗೌಡರಿಗೆ. ಒಂದು 12 ತಿಂಗಳು ಆಗಿದ್ದಾನೆ ಸಿದ್ದರಾಮಯ್ಯ. ಐಟಮ್ 5 ವರ್ಷ, ಈಗ 2 ವರ್ಷ, ಮತ್ತು ಮುಂದೆ ಆಗನ್ನದಾನೆ. ಹೌದನ್ರಿ?
ಇಬ್ರಾಹಿಮು ಇಲ್ಲ ಜೆಡಿಎಸ್ ಅಲ್ಲಿ, ಸಿದ್ದರಾಮಯ್ಯನವರು ಇಲ್ಲ, ಯಾಕೆ ಬಿಟ್ಟು ಹೋದ್ರು?
ಯಾಕೆ ಬಿಟ್ಟು? ಇವ್ರು ಅವಂತರ ನೋಡ್ಬಿಟ್ಟು ಹೋದ್ರು, ಇವ್ರು ಅವಂತರ ನೋಡ್ಬಿಟ್ಟು ಹೋದ್ರು, ಇವ್ರು ಅವಾಂತರ ನೋಡ್ಬಿಟ್ಟು ಹೋದ್ರು. 3 ಸಲ ಯಾಕೆ ಕಿಸಿಲಿಲ್ಲ? ಹಾಂ, ಇವನ್ನ ಯಾವ್ದು BJP ಹೋಗಿ ಮನೆ ಮಠ ಮಾರ್ಕೊಂಡು ತಂದಿದ್ದ ದುಡ್ಡನ್ನೆಲ್ಲ ಮನೆಗೆ ಇಕ್ಕೊಂಡ ಗೆಲ್ಲಿಸ್ಬೋದಾಯ್ತಲ್ಲ ಈ ಸಲಿಯ.
ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ನೋಡೋಕ್ಕೆ ನಾನು ಮಡಿಕೇರಿಯಿಂದ ಬಂದಿದ್ದೀನಿ. ನಾನು ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ನೋಡೋಕ್ಕೆ ಬರೀ ನಮ್ಮ ಸಿದ್ದರಾಮಯ್ಯ ಅವರಿಗೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.